ನಮಸ್ತೆ ಎಲ್ರಿಗೂ. ಇವತ್ತೊಂದು ಮೊಳಕೆ ಕಟ್ಟಿದ ಹೆಸರು ಕಾಳಿದು ಸುಕ್ಕ ಮಾಡ್ತಾ ಇದ್ದೇನೆ. ಲೈಟಾಗಿ ಮೊಳಕೆ ಬರ್ತಾ ಇದೆ, ಜಾಸ್ತಿ ಮೊಳಕೆ ಬರಲಿಲ್ಲ. ನಮಗೆ ಈ ರೀತಿ ಸ್ವಲ್ಪ ಮೊಳಕೆ ಬರ್ತದಲ್ಲ, ಅದೇ ತುಂಬ ಟೇಸ್ಟ್ ಆಗುದು. ಒಂಥರ ಸ್ವೀಟ್ ಸ್ವೀಟ್ ಥರ ಇರ್ತದೆ, ತುಂಬ ರುಚಿ ಆಗ್ತದೆ. ಜಾಸ್ತಿ ಮೊಳಕೆ ಬಂದರೆ ನಂಗೆ ಅಷ್ಟೊಂದು ಇಷ್ಟ ಆಗುದಿಲ್ಲ, ಒಂಥರ ಮರ ಮರ ಅಂತ ಹೇಳ್ತೇವೆ ನಾವು, ಆ ರೀತಿ. ಅದಕ್ಕೆ ನೋಡಿ ಲೈಟಾಗಿ ಮೊಳಕೆ ಬರುವಾಗಲೇ ಇದನ್ನೊಂದು ಸುಕ್ಕ ಮಾಡುವ ಅಂತ. ಸ್ವಲ್ಪ ನೀರು ಹಾಕೊಂಡು ಬೇಯಲಿಕ್ಕೆ ಇಡುದು, ಉಪ್ಪು ಈಗ ಹಾಕುದಿಲ್ಲ. ಈಗ ಇಲ್ಲಿ ಮಸಾಲೆ ರೆಡಿ ಮಾಡುವ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ, ಹಾಗೆ ಒಂದು ಒಂದೂವರೆ ಸ್ಪೂನ್ ಅಷ್ಟು ಕೊತ್ತಂಬರಿ. ಈಗ ಒಂದು ನಾಲ್ಕೈದು ಮೆಣಸು ಹಾಕಿದ್ದೇನೆ. ಖಾರಕ್ಕನುಸಾರವಾಗಿ ಮೆಣಸು ಹಾಕೊಂಡ್ರೆ ಆಯ್ತು. ತುಂಬಾ ಖಾರ ಮಾಡಬಾರ್ದು, ಇದೆಲ್ಲ ಜಾಸ್ತಿಯಾಗಿ ನಾವು ಮಾಡೋದು ಹಬ್ಬಗಳಲ್ಲಿ, ಹ್ಮ್ ಜನ್ಮಾಷ್ಟಮಿ, ಗಣೇಶ ಚತುರ್ಥಿಗೆಲ್ಲ ಇದನ್ನು ಕಂಪಲ್ಸರಿ ಮಾಡೇ ಮಾಡ್ತೇವೆ ಈ ಮೊಳಕೆ ಕಾಳಿನ ಸುಕ್ಕ. ಲೈಟಾಗಿ ಬಿಸಿ ಆದ್ರೆ ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಮಸಾಲೆಯನ್ನು ತೆಗೆದು ಅದೇ ಬಾಣಲೆಗೆ ಒಂದಿಲ್ಲಿ ಸಣ್ಣ ತೆಂಗಿನಕಾಯಿಯ ಪೂರ್ತಿಯಾಗಿ ನಾನು ತುರಿದಿಟ್ಟುಕೊಂಡಿದ್ದೇನೆ. ಒಂದು ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಕರಿಬೇವು ಹಾಕೊಂಡು ಇದನ್ನು ಆ ತೆಂಗಿನಕಾಯಿ ಸ್ವಲ್ಪ ಬಿಸಿ ಆಗ್ಲಿ, ಒಂದು ಪರಿಮಳ ಬರ್ತದೆ, ಅಷ್ಟು ಬಿಸಿ ಆದ್ರೆ ಸಾಕು. ಮತ್ತೆ ಇದ್ರ ಈ ಹಾಲಿನ ಅಂಶ ಹೋಗಿ ಎಣ್ಣೆ ತರ ಬರ್ಬೇಕು. ಈ ಹೆಸರು ಕಾಳಿನ ಸುಕ್ಕ ಮಾಡುವಾಗ ಅದಕ್ಕೆ ತೆಂಗಿನ ಕಾಯಿ ಜಾಸ್ತಿ ಹಾಕ್ಬೇಕು, ಇಲ್ಲದಿದ್ರೆ ನಮ್ಗೆ ಮಸಾಲೆ ಕಾಣುದಿಲ್ಲ. ಅದಕ್ಕೆ ಹೆಸರು ಕಾಳೇ ಕಾಣ್ತಾ ಇರ್ತದೆ. ಮಸಾಲೆ ಮತ್ತು ಹೆಸರು ಕಾಳು ಈಕ್ವಲ್ ಆಗಿರ್ಬೇಕಾದ್ರೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿಯೇ ಹಾಕ್ಬೇಕು. ಇದಕ್ಕೆ ತೆಂಗಿನಕಾಯಿ ಹಾಕಿದಷ್ಟು ಇದರಲ್ಲಿ ಮಸಾಲೆ ಕಾಣುವುದೇ ಇಲ್ಲ. ತೆಂಗಿನಕಾಯಿ ಫ್ರೈ ಆದದ್ದು ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಫ್ರೈ ಮಾಡಿಟ್ಟಂತ ಮಸಾಲೆಗೆ ಸ್ವಲ್ಪನೇ ಸ್ವಲ್ಪ ಹುಳಿ, ಹಾಗೇನೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಶಿನ, ಇದನ್ನು ಹೀಗೇನೆ ಸ್ವಲ್ಪ ಪುಡಿ ಮಾಡುವ. ಇಷ್ಟು ಪುಡಿಯಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡುವ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಎರಡು ಮೂರು ಸಣ್ಣ ಬೆಳ್ಳುಳ್ಳಿ, ಫ್ರೈ ಮಾಡಿಟ್ಟಂತ ತೆಂಗಿನಕಾಯಿ ಇದನ್ನು ಹಾಕಿ ನೀರು ಹಾಕದೆ ಜಸ್ಟ್ ಒಂದು ಪಲ್ಸ್ ಆದ್ರೆ ಸಾಕು. ಮಸಾಲೆ ರೆಡಿ ಆಗುವಾಗ ಇಲ್ಲಿ ಹೆಸರು ಕಾಳು ಬೆಂದಿದೆಯಾ ಅಂತ ನೋಡುವ.
ಇಷ್ಟು ಬೇಯುವಾಗ ಉಪ್ಪು ಸೇರಿಸಿ ಮಿಕ್ಸ್ ಕೊಟ್ಟು ಒಂದು ಒಂದು ನಿಮಿಷ ಇದನ್ನು ಹೀಗೇನೆ ಮುಚ್ಚಳ ಮುಚ್ಚಿಡುವ. ಅದು ಮೊದಲಿಗೆ ಉಪ್ಪು ಹಾಕಿದ್ರೆ ಒಳ್ಳೆ ಬೇಯುವುದಿಲ್ಲ. ಮತ್ತೆ ಈಗ ಇಷ್ಟು ಬೆಂದ ಮೇಲೆ ಉಪ್ಪು ಹಾಕದಿದ್ರೆ ಇನ್ನು ಜಾಸ್ತಿ ಬೆಂದೋಗ್ತದೆ. ಅದಕ್ಕೆ ಸ್ವಲ್ಪ ಆ, ಬೇಯ್ತಾ ಬರುವಾಗ ಇದಕ್ಕೆ ಉಪ್ಪು ಸೇರಿಸಬೇಕು. ಇದು ಉಪ್ಪು ಎಳ್ಕೊಳ್ಳಿಕ್ಕೆ ಒಂದು ನಿಮಿಷ ಬಿಡುದು ಸಾಕು. ಈಗ ಗ್ರೈಂಡ್ ಮಾಡಿದ ಮಸಾಲೆಗೆ ಸೇರಿಸುವ. ನೋಡಿ, ತುಂಬಾ ನೈಸ್ ಆಗಿ ಮಾಡಲಿಲ್ಲ, ಜಸ್ಟ್ ತರಿ ತರಿ ಪಲ್ಸ್ ಮಾಡಿದ್ದು. ಈಗ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಒಂದು ಸೌಟಷ್ಟು ತೆಂಗಿನ ತುರಿ ಮಿಕ್ಸಿಗೆ ಹಾಕದೆ ಇಟ್ಟಿದ್ದೆ, ಅದನ್ನು ಕೂಡ ಈಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಂತರ ಇದನ್ನು ಜೊತೆಗೆ ಮಿಕ್ಸ್ ಮಾಡುವ. ನೋಡಿ, ಅಷ್ಟು ತೆಂಗಿನಕಾಯಿ ಹಾಕಿದ್ರೆ, ಅಷ್ಟು ಮಸಾಲೆ ಮಾಡಿದ್ರೆ ಇದರಲ್ಲಿ ಮಸಾಲೆನೇ ಕಾಣುದಿಲ್ಲ, ಹೆಸರು ಕಾಳೇ ಕಾಣ್ತದೆ ನೋಡಿ. ಮಸಾಲೆ ಎಲ್ಲ ಮಿಕ್ಸ್ ಆದ್ಮೇಲೆ ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಮಸಾಲೆ ಬೇಯಲಿ ಹೆಸರು ಕಾಳಿನ ಜೊತೆಗೆ. ಇನ್ನಿದ್ಕೆಂದು ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕೊಂಡು ಒಗ್ಗರಣೆ ಕೊಟ್ರೆ ರುಚಿಯಾದ ಹೆಸರು ಕಾಳಿನ ಸುಕ್ಕ ರೆಡಿ ಆಯಿತು. ನಾನು ಹೆಸರು ಕಾಳಿನ ಸ್ಪೆಷಲಿ ಮೊಳಕೆ ಕಟ್ಟಿದ ಹೆಸರು ಕಾಳಿನ ಸುಕ್ಕ ಇದೇ ರೀತಿ ಮಾಡುದು. ನೀವು ಹೇಗೆ ಮಾಡ್ತೀರಿ ಅಂತ ನನಗೂ ಹೇಳಿ. ನೀವು ಹೀಗೆ ಮಾಡದಿದ್ರೆ ಒಮ್ಮೆ ಹೀಗೆ ಕೂಡ ಒಮ್ಮೆ ಇದೇ ರೀತಿ ಕೂಡ ಟ್ರೈ ಮಾಡಿ, ತುಂಬಾ ಸೂಪರ್ ಆಗ್ತದೆ. ಆ ಚಪಾತಿಗೆ, ರೊಟ್ಟಿಗೆ, ರಾಗಿ ದೋಸೆಗೆಲ್ಲ ಸೂಪರ್ ಆಗ್ತದೆ. ಅನ್ನಕ್ಕೊಂದು ಟೊಮೆಟೊ ಸಾರಿದ್ರೆ, ಈ ರೀತಿ ಸುಕ್ಕ ಇದ್ರೆ ಸೂಪರ್ ಆದ ಒಂದು ಊಟ ಅಂತಾನೆ ಹೇಳ್ಬೋದು.